ಹಾಯ್ ಎಲ್ಲರಿಗೂ ಗುಡ್ ಈವ್ನಿಂಗ್. ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಇದೇ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫುಲ್ ವೀಡಿಯೋನ ವಾಚ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಇವತ್ತು ಶನಿವಾರ, ಶನಿವಾರ ಜೊತೆಗೆ ನಮ್ಮ ಮನೆ ದೇವ್ರನ್ನ ವಾರ ಪೂಜೆ. ಅಂದರೆ ಇವತ್ತು ಬೆಳಿಗ್ಗೆಯಿಂದ ಫುಲ್ ಡೇ ಕೆಲಸ. ವಾರ ಅಂತಂದರೆ ನಿಮಗೆ ಗೊತ್ತಿರುತ್ತಲ್ವ ಎಷ್ಟು ಬ್ಯುಸಿ ಇರ್ತೀವಿ ಅಂತ ಹೇಳಿ. ಮನೆ ಅಂದರೆ ಬೆಳಿಗ್ಗೆ ಎಲ್ರಿಗೂ ನಾಷ್ಟ ಮಾಡಿ ಆನಂತರ ಬಿಗ್ ಬಾಸ್, ನಾನು ಬಿಗ್ ಬಾಸ್ನ ಅಪ್ಪಟ ಅಭಿಮಾನಿ. ಅಂದರೆ ನೈಟ್ ಹೊತ್ತು ನಾನು ಎಪಿಸೋಡ್ನ ನೋಡೋದಕ್ಕಾಗೋದಿಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಈವ್ನಿಂಗ್ ಟೈಮು ನಾನು ಈವ್ನಿಂಗ್ ಟೈಮಲ್ಲ ಸಾರಿ ನೈಟು ಟೆಲಿಕಾಸ್ಟ್ ಆಗಿರುವಂಥ ಬಿಗ್ ಬಾಸ್ ಎಪಿಸೋಡ್ನ ಕಲರ್ ಸೂಪರ್ನಲ್ಲಿ ನೆಕ್ಸ್ಟ್ ಡೇ ಬೆಳಿಗ್ಗೆ ಎಂಟು ಗಂಟೆಗೆ ಕೊಡ್ತಾರಲ್ವ, ಆ ಎಪಿಸೋಡ್ನ ನೋಡಿ ಜೊತೆಗೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ನಾಷ್ಟ ಹಾಕ್ಕೊಟ್ಟು ಆನಂತರ ನನ್ನ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ಇವತ್ತು ಕೆಲಸ ಅಂದರೆ ಸಿಕ್ಕಾಪಟ್ಟೆ ಕೆಲಸ ಆಯಿತು. ಮನೆ ಕ್ಲೀನಿಂಗಿಂದ ಹಿಡಿದು ಮನೆ ಸೀಟಿ ಮತ್ತು ಸ್ನಾನ ಮಾಡಿ ಅಂದರೆ ಬಟ್ಟೆ ಒಗೆಯೋದಿತ್ತು. ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಸೌಕರ್ಯಗಳಿಲ್ಲ, ಅಂದರೆ ವಾಷಿಂಗ್ ಮಿಷಿನ್ ಆ ಥರದ್ದೆಲ್ಲ ಇಲ್ಲ. ನಾನು ಕೈನಲ್ಲೇ ಬಟ್ಟೆ ಎಲ್ಲ ಒಗೆದು ಒಣಗಾಕಿ ನೆಕ್ಸ್ಟು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಆಗಿ ಇವಾಗ ಟೆರೆಸ್ ಮೇಲೆ ವಾಕಿಂಗ್ಗೆ ಅಂತ ಹೇಳಿ ಬಂದಿದ್ದೀನಿ. ನೋಡ್ತಾ ಇರ್ಬೋದು ಸುತ್ತ ಹಚ್ಚ ಹಸಿರು. ನಾನು ಅಂದರೆ ನನ್ನ ವ್ಲಾಗ್ಸ್ನ ಡೈಲಿ ನೋಡೋರಿಗೆಲ್ಲ ಗೊತ್ತಿರುತ್ತೆ ಯಾವ ಥರ ಐತೆ, ನಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀವಿ, ಈ ಥರದ್ದೆಲ್ಲ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಅಂದರೆ ತುಂಬ ದಿನ ಆಯ್ತಲ್ವ, ನಿಮಗೂ ಎಲ್ಲ ಮರ್ತೋದಂಗೆ ಆಗಿರುತ್ತೆ ಅಂತ ಹೇಳಿ ನಾನು ಮತ್ತೆ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು ಸುತ್ತ ಯಾವ ಥರ ಅಂದರೆ ಇಲ್ಲಿ ಇವಾಗ ನಾಟಿ ಎಲ್ಲ ಮುಗ್ದೋಗ್ಬಿಟ್ಟೈತಲ್ವ, ಸೊ ಅದಕ್ಕೆ ಈ ಥರ ಅನ್ನಿಸ್ತಾ ಉಂಟು ನಿಮಗೆ. ಸೂರ್ಯ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ಅಂದರೆ ಇದು ಸೂರ್ಯಾಸ್ತದ ವೇಳೆ, ಸೂರ್ಯ ಉಗಮ ಈ ಸೈಡ್ ಬರುತ್ತೆ. ಈ ಸೈಡ್ ಮರಗಳು ಮರೆಯಲ್ಲಿ ಚೆನ್ನಾಗಿ ಕಾಣುತ್ತೆ. ಅಂದರೆ ನಾನು ಬೆಳಗ್ಗೆ ಟೈಮು ಯಾವ ಥರ ಇರುತ್ತೆ ಅಂದರೆ ಫುಲ್ಲು ಥಂಡಿ ವಾತಾವರಣ ಇರುತ್ತೆ, ಹಿಮ ಬೀಳ್ತಾ ಇರುತ್ತೆ. ಎಂಟು ಗಂಟೆ ನಾನು ಎದ್ದು ಅಂದರೆ ಏಳು ಗಂಟೆ ಅಷ್ಟರಲ್ಲೇ ಬೇಗನೆ ಎದ್ದಿರ್ತೀನಿ, ಒಂದು ಐದೂವರೆ ಅಷ್ಟರಲ್ಲೇ ಎದ್ದಿರ್ತೀನಿ. ಆದರೆ ಅಷ್ಟು ಬೆಳಗ್ಗೆನೇ ನಾನು ಟೆರೆಸ್ಗೆಲ್ಲ ಬರೋದಿಲ್ಲ ಅಲ್ವಾ, ಅದರಿಂದ ನಾನು ನಿಮಗೆ ಸೂರ್ಯ ಉಗಮದ್ದು ಒಂದು ವಿಡಿಯೋನೂ ಹಾಕಿಲ್ಲ.
ಬಟ್ ನಾನು ಸೂರ್ಯಾಸ್ತದ್ದು ಇದು ಎರಡನೇ ವಿಡಿಯೋ ಅನಿಸುತ್ತೆ ಮೋಸ್ಟ್ಲಿ. ಓಕೆ, ಎಲ್ಲ ಕೆಲಸ ಎಲ್ಲ ಆಗಿ ನಾನಿವಾಗ ಟೆರೆಸ್ ಮೇಲೆ ಬಂದಿದ್ದೀನಿ. ದೇವ್ರ ಪೂಜೆನೂ ಕೂಡ ಆಯಿತು. ದೇವ್ರ ಪೂಜೆ ಮಾಡಿ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡೋದ ಅಂತ ಹೇಳಿ ಬಂದಿದ್ದೀನಿ. ಇದು ಬಂದು ನಮ್ಮನೆ ಟೆರೆಸ್. ಆವಾಗಲೇ ಹೇಳ್ದಂಗೆ ಪೂಜೆ ಎಲ್ಲ ಆಯಿತು. ನಾನು ಪೂಜೆದು ವಿಡಿಯೋ ಕ್ಲಿಪ್ನ ನೆಕ್ಸ್ಟ್ ನಿಮಗೆ ಆ್ಯಡ್ ಮಾಡ್ತೀನಿ. ಇವಾಗ ನಾನು ಇಲ್ಲಿ ವಾಕಿಂಗ್ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ನೋಡಿ ಯಾವ ಥರ ಕಾಣಿಸ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸ್ತಿದ್ದೀರಲ್ವ? ನನಗಂತೂ ನಾನು ತುಂಬ ಇಷ್ಟ ಆಗುತ್ತೆ, ನಾನು ಚೆನ್ನಾಗಿದ್ದೀನಿ ಅನ್ನೋ ಥರ. ನಿಮ್ಗೆ ಏನು ಅನಿಸುತ್ತೋ ನನಗೆ ಗೊತ್ತಿಲ್ಲ. ಇವತ್ತಿನ ಡೇ ಹೆಂಗಿತ್ತು ಅಂತ ಹೇಳಿದ್ರೆ, ನಾನು ಆವಾಗಲೇ ಹೇಳಿದೆ, ನಾನು ಫುಲ್ ಡೇ ಇವತ್ತು ಬ್ಯುಸಿ ಇದ್ದೆ. ಏನು ವೀಡಿಯೋಸ್ದು ನೋಡೋದಕ್ಕೂ ಆಗಿಲ್ಲ, ಹಾಗೆ ಏನು ವೀಡಿಯೋನೂ ಮಾಡ್ಕೊಂಡಿಲ್ಲ. ನಾನು ಮನೆ ಸೀಟೋದು ಈ ಥರ ಕೆಲಸ ಮಾಡ್ತಿದ್ದೀನಿ ಅಂತೆಲ್ಲ ವೀಡಿಯೋಸ್ನ ಮಾಡ್ಕೊಂಡಿಲ್ಲ. ಇಲ್ಲೆಲ್ಲ ನಮ್ಮ ಬಾಳೆ ತೋಟ ನೀರು ಸಾಕಾಗ್ದೇ ನೋಡಿ ಎಲ್ಲ ಒಣಗೋಗ್ಬಿಟ್ಟೈತೆ. ಬಿಸಿಲು ಹವಾ ಹಂಗೈತೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿ ನೆಕ್ಸ್ಟು ಕಾಫಿ ಅಡುಗೆ ಅಂತ ಮಾಡಬೇಕು. ವಾರ ಆಗಿರೋದ್ರಿಂದ ಏನು ಮಾಡ್ತೀನೋ ಗೊತ್ತಿಲ್ಲ. ಏನಾದರೂ ಊಟ ಮಾಡಿಬಿಟ್ಟು ಆರಾಮಾಗಿ ಮಲ್ಕೊಳ್ಳೋದು. ಈವ್ನಿಂಗು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ನೋಡ್ತೀನಿ ಏನಾಗುತ್ತೆ, ಏನು ಅನಿಸುತ್ತೋ ಆ ಥರ ವೀಡಿಯೋನ ಮಾಡಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಇವಾಗ ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಬೇಕು. ವಾಕಿಂಗ್ ಮಾಡಿ ಆನಂತರ ನಾನು ನಿಮಗೆ ವೀಡಿಯೋಸ್ನ ಆ್ಯಡ್ ಮಾಡಿ ಹಾಕ್ತೀನಿ. ಪೂಜೆ ಮಾಡೋಕ್ಕೂ ಮುಂಚಿತವಾಗಲೇ ನಮಗೆ ಬೇಕಾಗಿರೋದು ಯಾವಾಗಲೂ ದೇವ್ರಿಗೆ ಮುಡ್ಸೋದಕ್ಕೆ ಹೂವು ಅಲ್ವಾ. ಅದು ಏನಂತ ಹೇಳಿದ್ರೆ, ನಾವು ನಮ್ಮನೆ ಹತ್ರನೇ ನೆಟ್ಟಿದ್ದೀವಿ ಸಾಕಷ್ಟು ಹೂವಿನ ಗಿಡಗಳನ್ನ. ನಾನು ಏನು ಮಾಡಿದೆ ಅಂದರೆ, ಗುಲಾಬಿ ಹೂವು ಹಾಗೆ ದಾಸವಾಳದ ಹೂವು ಎರಡೂ ಕೂಡ ನಾವು ನೆಟ್ಟಿದ್ದೀವಿ. ಅಲ್ಲೇ ದೇವ್ರಿಗೆ ಅಂತ ಹೇಳಿ ಕಿತ್ಕೊಂಡು ಬಂದು ಪೋ ಹೂವಿನ ಅಲಂಕಾರ ಮಾಡೋದನ್ನೆಲ್ಲ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ದೀಪ ಕಸಿ ಮನಸ್ಸಲ್ಲಿ ನನಗೆ ಈ ವರ್ಷದಲ್ಲೆಲ್ಲ ಅಂದರೆ ದೇವ್ರನ್ನ ಬೇಡ್ಕೊಳ್ಳೋಕೆ ಹೋಗಲ್ಲ ನಾನು ಏನನ್ನು. ನಿನಗೆ ನಮಗೆ ಏನು ಮಾಡಿದ್ರೆ ಒಳ್ಳೆಯದು ಅಂತ ಅನಿಸುತ್ತೋ ನೀನು ನಮಗೆ ಅದನ್ನು ಮಾಡ್ಕೊಂಡು ಹೋಗ್ಬಿಡಪ್ಪ, ಯಾವುದೇ ಕೆಟ್ಟ ರೀತಿಯಲ್ಲಿ ಏನೂ ಆಗ್ದೇ ಇರೋಂಗೆ ನಿನಗೆ ಏನು ಒಳ್ಳೆಯದು ಅಂತ ತೋಚುತ್ತೋ ಅದನ್ನು ನನಗೆ ಮಾಡ್ಕೊಂಡು ಹೋಗ್ಬಿಡು ಸಾಕು. ನಾನು ಇಷ್ಟನ್ನೇ ಯಾವಾಗ್ಲೂ ಬೇಡ್ಕೊಳ್ಳೋದು. ಬೇಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಸಂಕಲ್ಪ ಏನಾದರೂ ನನ್ನ ಮನಸ್ಸಲ್ಲಿತ್ತು ಅಂದರೆ ಅದನ್ನು ನನ್ನ ಬೇಡಿಕೆಗಳನ್ನ ಒಂದು ಸ್ವಲ್ಪ ಇಡ್ಬೇಕು ಅನ್ಸಿದ್ರೆ ಇಡ್ತೀನಿ. ಆದರೆ ನಾನು ಜಾಸ್ತಿ ಇಡೋದಿಲ್ಲ. ನಿನ್ಗೆ ತೋಚಿದ್ದು ನೀನು ಮಾಡು, ನನಗೆ ಒಳ್ಳೇದನ್ನು ಮಾಡು ಅಷ್ಟೇ, ಅಷ್ಟನ್ನು ಮಾತ್ರ ಕೇಳ್ಕೊತೀನಿ. ಅದಾದಮೇಲೆ ಅಡುಗೆಗೆ ಅಂತ ಬೆಂಡೆಕಾಯಿ ಸಾಂಬಾರು ಮಾಡೋದಕ್ಕೆ ನಮ್ಮ ಅತ್ತೆ ಕುಯ್ಯೋಕೆ ಕೊಟ್ಟೆ. ಅವರೇ ನನಗೆ ಯಾವಾಗಲೂ ಉತ್ತರಿಸೋದು ಅಥವಾ ಕುಯ್ಯೋದು ಆ ಥರದ್ದಿದ್ದರೆ ಅವ್ರು ಮಾಡಿಕೊಡ್ತಾರೆ, ಟಿ ವಿ ನೋಡ್ತಾ ನೋಡ್ತಾ. ನೆಕ್ಸ್ಟ್ ಏನಂತ ಹೇಳಿದ್ರೆ, ಕಾಫಿ ಕಾಯಿಸ್ಕೊಂಡು ಕುಡ್ಕೊಂಡು ಬೆಂಡೆಕಾಯಿ ಸಾಂಬಾರು ಅನ್ನ ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ಊಟದ್ದು ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಕ್ಷಮೆ ಇರಲಿ. ಕಾಫಿ ಕಾಯಿಸ್ಕೊಂಡು ಇದು ಗುಂಟ ಅಡುಗೆ ಮಾಡಿ ಊಟ ಮಾಡಿದ್ವಿ. ನೆಕ್ಸ್ಟು ನಾನು ವೀಡಿಯೋ ಕ್ಲಿಪ್ ತೊಗೊಳೋದನ್ನೇ ಮರ್ತೋದೆ. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ, ನನ್ನ ಮಿಸ್ಟೇಕ್ಸ್ನೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ನಾನು ಆದಷ್ಟು ಸರಿ ಮಾಡಿಕೊಂಡು ನೆಕ್ಸ್ಟು ನಿಮ್ಗೆ ಇಷ್ಟ ಆಗೋ ರೀತಿಯಲ್ಲೇ ವೀಡಿಯೋಸ್ನ ಮಾಡಿಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಈಗ ಸದ್ಯಕ್ಕೆ ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.